ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಖಡ್ಗಾವಾಸಾಯ ನಮಃ. ಭಗವಂತ ಖಡ್ಗದಲ್ಲಿ ವಿಶೇಷವಾಗಿ ನೆಲೆಸಿರುತ್ತಾನೆ. ಧರ್ಮ ಅಧರ್ಮದ ನಡುವೆ ಯುದ್ಧ ಉಂಟಾದಾಗ, ಧಾರ್ಮಿಕರ ಅಧಾರ್ಮಿಕರ ನಡುವೆ ಯುದ್ಧ ಉಂಟಾದಾಗ, ಧಾರ್ಮಿಕರ ಖಡ್ಗದಲ್ಲಿ, ಧಾರ್ಮಿಕರು ಬಳಸುವ ಆಯುಧದಲ್ಲಿ ವಿಶೇಷವಾಗಿ ನೆಲೆಸಿ ಧರ್ಮವನ್ನು ಧಾರ್ಮಿಕರನ್ನು ರಕ್ಷಣೆ ಮಾಡಿ ಅಧರ್ಮವನ್ನು ಅಧಾರ್ಮಿಕರನ್ನು ನಾಶ ಮಾಡುವವನು ಭಗವಂತ. ಇಂತಹ ಭಗವಂತನನ್ನ ಖಡ್ಗಾವಾಸಾಯ ನಮಃ ಎಂಬುದಾಗಿ ಜ್ಞಾನಿಗಳು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.